ಯೂಟ್ಯೂಬ್ನಿಂದ ಡಾಕ್ಟರ್ ಬ್ರೋಗೆ ಪ್ರತಿ ತಿಂಗಳು ಬರೋ ಹಣ ಎಷ್ಟು? ಲೈವ್ನಲ್ಲೇ ರಿವೀಲ್ ಮಾಡಿದ ಗಗನ್ ಶ್ರೀನಿವಾಸ್. ಈ ವಿಡಿಯೋದಲ್ಲಿ ಇದರ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಕರುನಾಡ ಮಂದಿಗೆ ಕುಳಿತಲ್ಲೇ ಪ್ರಪಂಚ ತೋರಿಸುವ dr bro ಈವರೆಗೂ ಬರೋಬ್ಬರಿ 20ಕ್ಕೂ ಅಧಿಕ ದೇಶಗಳನ್ನು ಸುತ್ತಾಡಿದ್ದಾರೆ. ಅದನ್ನೇ ಮುಂದುವರಿಸಿದಾಗಿ ಮೊದಲ ಸಲ ಲೈವ್ ಬಂದು ಒಂದಷ್ಟು ಹೊತ್ತು ಎಲ್ಲರ ಜೊತೆ ಮಾತನಾಡಿದ್ದಾರೆ. ಇದೇ ವೇಳೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಹೊಂದಿರುವ ಡಾಕ್ಟರ್ ಬ್ರೋಗೆ ಯೂಟ್ಯೂಬ್ನಿಂದ ಬರುವ ಹಣ ಎಷ್ಟು, ಅದನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ವೇದಿಕೆ ಯೂಟ್ಯೂಬ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಕನ್ನಡದ ಸಾವಿರಾರು ಕಂಟೆಂಟ್ ಕ್ರಿಯೇಟರ್ಗಳು ಯೂಟ್ಯೂಬ್ನಿಂದ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿದ್ದಾರೆ. ಅದರಲ್ಲೂ ಈಗಾಗಲೇ ತಮ್ಮ ಯೂಟ್ಯೂಬ್ನಲ್ಲಿ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಹೊಂದಿರುವ ಸಾಕಷ್ಟು ಕ್ರಿಯೇಟರ್ಗಳು ಕರ್ನಾಟಕದಲ್ಲಿದ್ದಾರೆ. ಆ ಪೈಕಿ dr bro ಕೂಡ ಒಬ್ಬ ದೊಡ್ಡ ಮಟ್ಟದ ಖ್ಯಾತಿ ಪಡೆದಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ಗೊತ್ತು ಪರಿಚಯ ಇಲ್ಲದ ದೇಶಗಳನ್ನು ಸುತ್ತಾಡುವ dr bro ಅಲಿಯಾಸ್ ಗಗನ್ ಶ್ರೀನಿವಾಸ್ ಈಗಾಗಲೇ 20ಕ್ಕೂ ಅಧಿಕ ದೇಶ ಸುತ್ತಿ ಅಲ್ಲಿನ ಅಚ್ಚರಿಗಳನ್ನು ನೋಡುಗರ ಮುಂದಿಟ್ಟಿದ್ದಾರೆ. ಸದ್ಯ dr bro ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 2.55 ಮಿಲಿಯನ್ ಸಬ್ಸ್ಕ್ರೈಬರ್ಗಳನ್ನು ಹೊಂದಿದ್ದಾರೆ. ಇವರ ಪ್ರತಿ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವೀಕ್ಷಣೆ ಕಾಣುತ್ತವೆ. ಹೀಗಿರುವಾಗ ಯೂಟ್ಯೂಬ್ನಿಂದ ಪ್ರತಿ ತಿಂಗಳು ಡಾಕ್ಟರ್ ಬ್ರೋಗೆ ಬರುವ ಹಣವೆಷ್ಟು? dr bro ಯೂಟ್ಯೂಬ್ ಸಂಪಾದನೆ ಬಗ್ಗೆ ಯೂಟ್ಯೂಬ್ನ ಇತರ ಕ್ರಿಯೇಟರ್ಗಳು ತಮ್ಮ ಅನಿಸಿದ ಅಂದಾಜು ಅಂಕಿ ಅಂಶಗಳನ್ನು ನೋಡುತ್ತಲೇ ಬಂದಿದ್ದಾರೆ. ಆದರೆ ಈವರೆಗೂ dr bro ಮಾತ್ರ ತಮ್ಮ ಅಧಿಕೃತ ಯೂಟ್ಯೂಬ್ ಸಂಪಾದನೆ ಬಗ್ಗೆ ತುಟಿ ಬಿಚ್ಚಿರಲಿಲ್ಲ. ಇದೀಗ ಸ್ವತಃ dr bro ಅವರೇ ತಮ್ಮ ಯೂಟ್ಯೂಬ್ ಸಂಪಾದನೆ ಲೆಕ್ಕಾಚಾರವನ್ನು ಬಹಿರಂಗಪಡಿಸಿದ್ದಾರೆ. ಹಾಗಾದರೆ ಡಾಕ್ಟರ್ ಬ್ರೋಗೆ ಯೂಟ್ಯೂಬ್ನಿಂದ ಪ್ರತಿ ತಿಂಗಳು ಎಷ್ಟು ಹಣ ಬರುತ್ತೆ ಎಂಬ ವಿವರ ಇಲ್ಲಿದೆ. ಸದ್ಯದ ವ್ಯೂಸ್ ಸ್ಕ್ರೀನ್ ತೋರಿಸಿದ dr bro ಒಂದು ತಿಂಗಳಿಗೆ 1,80,000 ರೂಪಾಯಿ ಅಂದರೆ $2,100 ಗಳಿಸಿದ್ದಾರೆ. ಗಳಿಕೆಯ ಜತೆಗೆ ವಿದೇಶಕ್ಕೆ ಹೋಗಲು ಖರ್ಚಾಗುವ ಮೊತ್ತ ಎಷ್ಟು ಎಂಬುದನ್ನು ಹೇಳಿದ್ದಾರೆ. ಫ್ಲೈಟ್ ಚಾರ್ಜ್ಗೆ 50,000 ಹೋದರೆ ಆ ದೇಶಕ್ಕೆ ಹೋದಾಗ ಅಲ್ಲಿನ ಖರ್ಚು 60,000 ಎಂದಿದ್ದಾರೆ. ಕೆಲವೊಂದಿಷ್ಟು ಗ್ಯಾಡ್ಜೆಟ್ಗಳ EMI ಹೊರತುಪಡಿಸಿದರೆ ಒಂದು 10-20 ಸಾವಿರ ಕೈಗೆ ಬರುತ್ತೆ. ಇದು ಯೂಟ್ಯೂಬ್ ಕೊಡುವ ಮೊತ್ತ. ಇದರಾಚೆಗೆ ಆ್ಯಡ್ಸ್ ರೆವೆನ್ಯೂ ಬೇರೆ ಬರುತ್ತೆ ಎಂದಿದ್ದಾರೆ dr bro. ಲೈವ್ನಲ್ಲಿ dr bro ಕಾಣಿಸಿಕೊಳ್ಳುತ್ತಿದ್ದಂತೆ ಈ ಸಲ ಬಿಗ್ ಬಾಸ್ಗೂ ಹೋಗ್ತಾರಾ ಎಂದು ಕೆಲವರು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೂ dr bro ಉತ್ತರಿಸಿದ್ದಾರೆ. ಸಂಭಾವನೆ ರಿವೀಲ್ ಮಾಡೋದಕ್ಕೂ ಮುನ್ನ ಬಿಗ್ ಬಾಸ್ ಬಗ್ಗೆ ಮಾತನಾಡಿದ್ದಾರೆ. 3 ತಿಂಗಳು ಒಂದು ಮನೆಯಲ್ಲಿ ಇರುವುದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದೇ 3 ತಿಂಗಳಲ್ಲಿ 5 ದೇಶ ನೋಡಬಹುದು ಎಂದಿದ್ದಾರೆ. ಈ dr bro ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.